ಆತ್ಮೀಯ ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆ ಒಂದು ಗುಡ್ ನ್ಯೂಸನ್ನು ಎಲ್ಲ ಒಂದು ಟೀಚರ್ ಆಸ್ಪಿರೆಂಟ್ಗಳಿಗೆ ಕೊಡ್ತಾ ಇದೆ. ಸೊ ನಿನ್ನೆ ನಡೆದಿರ್ತಕ್ಕಂಥ ಒಂದು ಮಹತ್ವದ ಮೀಟಿಂಗಲ್ಲಿ, ಅಂದರೆ ಸಮಾಜ ಕಲ್ಯಾಣ ಇಲಾಖೆ ಸಚಿವರಾಗಿರ್ತಕ್ಕಂಥ ಎಚ್ ಸಿ ಮಹದೇವಪ್ಪನವರು ಸೊ ಒಂದು ಪ್ರಮುಖ ಡಿಸಿಷನ್ನ ತೆಗೆದುಕೊಂಡಿದ್ದಾರೆ. ಸೊ ಈ ಮುಂಚೆ ಸಾವಿರ ಸುಮಾರು ಸಾವಿರದ ಏಳ್ನೂರು ಹುದ್ದೆಗಳಿಗೆ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆ ನೇಮಕಾತಿ ಮಾಡಬೇಕಂತೇಳಿ ಒಂದು ಸರ್ಕ್ಯುಲೇಷನ್ನ ಕಳಿಸಿತ್ತು. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಬಾರಿ ನಾವು ನೋಡಿದ್ದೀವಿ, ಅದು KPSC ಗೆ ನಾವು ಸರ್ಕ್ಯುಲೇಷನ್ ಕಳಿಸಿದ್ದೀವಿ, ಎಕ್ಸಾಮಿನೇಷನ್ ಅಥಾರಿಟಿಯನ್ನು ಕೊಡ್ತಾ ಇದ್ದೀವಿ ಅಂತೇಳಿ. ಬಟ್ ಇಲ್ಲಿ ಸಾಕಷ್ಟು ಬಾರಿ ನಾವು ಮನವಿ ಮಾಡ್ಕೊಂಡಿದ್ದೀವಿ, KPSC ಒಂದು ಪಂಚವಾರ್ಷಿಕ ಯೋಜನೆ ಯಾವುದೇ ಎಕ್ಸಾಮ್ಸ್ಗಳು ಪಾರದರ್ಶಕವಾಗಿ ನಡೆಯೋದಿಲ್ಲ ಅಂತೇಳಿ ಸಾಕಷ್ಟು ಬಾರಿ ಸಚಿವರಿಗೂ ಮನವಿ ಮಾಡಿ ಮನವಿ ಮಾಡ್ಕೊಂಡಿದ್ದೀವಿ, ಮತ್ತು ಡೈರೆಕ್ಟರ್ ಅವರಿಗೂ ಮನವಿ ಮಾಡ್ಕೊಂಡಿದ್ದೀವಿ. ಸೊ ಎಲ್ಲ ಒಂದು ಅಭ್ಯರ್ಥಿಗಳ ಒಂದು ಬೇಡಿಕೆಯನ್ನು ಸೊ ಮನ್ನಣೆ ಮಾಡಿ ಸೊ ಅದನ್ನು ಇವಾಗ ಪ್ರಮುಖವಾಗಿ ಒಂದು ಡಿಸಿಷನ್ನ ತೆಗೆದುಕೊಂಡಿದ್ದಾರೆ ನಿನ್ನೆ. ಸೊ ಅದಕ್ಕೆ ಪರೀಕ್ಷಾ ಜವಾಬ್ದಾರಿಯನ್ನು ನಾವು ಕೆ ಇಗೆ ಕೊಟ್ಟರೆ ಸೊ ತುಂಬ ಅನುಕೂಲ ಆಗುತ್ತೆ ಅನ್ನುವಂಥ ಒಂದು ವಿಚಾರಕ್ಕೆ ನಿನ್ನೆ ಬರಲಾಗಿದೆ. ಸೊ ಇದು ಭಾಳಷ್ಟು ಅಭ್ಯರ್ಥಿಗಳಿಗೆ ಒಂದು ಪಾಸಿಟಿವ್ ಆಗಿರ್ತಕ್ಕಂಥ ಹೋಪ್ಸ್ ಅಂತೇಳಿ ನಾನು ಅನ್ಕೋಬೋದು. ಯಾಕಂದರೆ KPSC ಗೆ ಕೊಟ್ಟರೆ ಸೊ ಅಲ್ಲಿ ಏನೇನು ಆಗ್ತಾವ ಅನ್ನೋದು ನಿಮಗೆಲ್ಲ ಸೊ ಗೊತ್ತಿರ್ತಕ್ಕಂಥ ಮಾಹಿತಿನೇ. ಸೊ ಭಾಳಷ್ಟು ಯಾರು ನೀವು ಕೆ ಇ ಅಂದರೆ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಯಲ್ಲಿ ಟೀಚರ್ ಆಗಲಿಕ್ಕೆ ಬೇರೆ ಬೇರೆ ಹುದ್ದೆಗಳು ಏನಿದಾವಲ್ಲ, teaching and non teaching post, ಯಾರು ನೀವು ಆಸೆ ಇಟ್ಕೊಂಡ್ರಲ್ಲ ಡಬಲ್ ಆಗಿ ಮಾಡ್ಕೋಬೋದು, ಇವಾಗ ಹಂಡ್ರೆಡ್ ಪರ್ಸೆಂಟ್ ಮಾಡ್ಕೋಬೋದು. ಯಾಕಂದರೆ ಸೊ ಆ ಒಂದು ನಿಮ್ಮ ಅಂದರೆ ವಿಶ್ವಾಸ ಏನಪ್ಪ ಅಂದ್ರೆ ಮಸ್ ಮಸ್ ಮತ್ತಷ್ಟು ಇಮ್ಮಡಿ ಆಗಲಿಕ್ಕೆ ಸಾಧ್ಯ ಆಗುತ್ತೆ. ಯಾಕಂದರೆ ಕೆ KEA ಭಾಳ ಪಾರದರ್ಶಕವಾಗಿ ಎಕ್ಸಾಮ್ ನಡೆಸುತ್ತೆ, ಮತ್ತು ಅಟ್ಟೆ ಅಷ್ಟು ಅಚ್ಚುಕಟ್ಟಾಗಿ ರಿಸಲ್ಟನ್ನು ಬಿಡುತ್ತೆ, ಭಾಳ ಫಾಸ್ಟಾಗಿ ಏನಪ್ಪ ಅಂದ್ರೆ ಫಲಿತಾಂಶವನ್ನು ಕೊಡುತ್ತೆ. ಸೊ ಇಲ್ಲಿ ನಾವು KRIES ವತಿಯಿಂದ ಒಂದು ಕ್ಲಾರಿಫಿಕೇಷನ್ನ ತೆಗೆದುಕೊಂಡಿದ್ದೀವಿ. ಸೊ ಎಲ್ಲರೂ ಅದನ್ನು ವಾಚ್ ಮಾಡಿ.
ಹಲೋ
ಸರ್ ನಮಸ್ತೆ ಸರ್, ನಾನು ಲಕ್ ಲಕ್ಷ್ಮೀಕಾಂತ್ ಸರ್ ಮಾತಾಡೋದು.
ಹಾಂ ಹೇಳಿ ಸರ್.
ಸರ್, ಇದು ವಸತಿ ಶಾಲೆಗಳದ್ದು ಯಾವಾಗ ನೇಮಕಾತಿ ಆರಂಭ ಮಾಡ್ತೀರಾ ಸರ್?
ಹೇಳಿ. ನೇಮಕಾತಿ ಈಗ ನಿನ್ನೆ ಮಿನಿಸ್ಟರ್ ಹತ್ರ ಡಿಸ್ಕಸ್ ಆಗಿದೆ ಸರ್, ಇಷ್ಟರಲ್ಲೇ ಮಾಡ್ತಾರೆ.
ಓಕೆ ಸರ್, ಮತ್ತು ಪರೀಕ್ಷಾ authority sir?
Mostly K ಎಗೆ ಹೇಳಿದ್ದಾರೆ ಮೀಟಿಂಗಲ್ಲಿ.
Okay sir, K A ಅಂದರೆ last time K P S C ಕೊಡ್ತೀವಿ ಅಂತ ಹೇಳಿ ಹೇಳಿದರು, ಅದಾದಮೇಲೆ ಮನವಿ ಮಾಡ್ಕೊಂಡಿದ್ದೀವಿ ಸರ್ ನಾವು KPSC ಕೊಡಬೇಡಿ.
ಅದೇ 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 ಮೊನ್ನೆ ಮೀಟಿಂಗ್ ಅದೇ ಮೊನ್ನೆ ಮೀಟಿಂಗ್ ಆಯಿತು ಮಿನಿಸ್ಟ್ರ್ ಜೊತೆಗೆ.
ಹಾಂ ಸರ್, ಕೆ ಇ ಕನ್ಫರ್ಮ್ ಆಗಿದೆ ಸರ್?
ಅಲ್ಲಿ ಕೆ ಅಂತ ಹೇಳಿದ್ದಾರೆ, ನೋಡ್ಬೇಕು ಅದು ಪ್ರೊಸೀಡಿಂಗ್ಸ್ ಏನು ಬರುತ್ತೆ ನೋಡ್ಕೊಂಡು ಹೇಳ್ತೀನಿ.
Okay ಓಕೆ ಸರ್, ಓಕೆ. ಇನ್ನೇನು ಒಂದು ಒನ್ ಮಂತಲ್ಲಿ ಕನ್ಫರ್ಮ್ ಆಗ್ಬೋದು ಆಗ್ಬೋದಾ ಸರ್?
ಇನ್ನು ಒನ್ ಆರ್ ಟೂ ಮಂತ್ ಆಗುತ್ತೆ sir. ಅದು K A ಜೊತೆಗೆ ಫಾಲೋ ಅಪ್ ಮಾಡಬೇಕು ಅನ್ಬೇಕಂದ್ರೆ KPSC ಜೊತೆ ಫಾಲೋ ಅಪ್ ಇತ್ತು, ಈಗ ಮತ್ತೆ ಕೆ ಎ ಜೊತೆ ಮಾಡ್ಬೇಕಂದ್ರೆ ಸ್ವಲ್ಪ ಟೈಮ್ ಹಿಡೀತದೆ, ಒನ್ ಆರ್ ಟೂ ಮಂತ್ಸ್ ಆಗುತ್ತೆ.
Yes sir, yes sir. ಹಾಂ ಸರ್, ಹಾಂ ಸರ್, ಹಾಂ sir, thank you sir, thank you. Okay.